400 ಸೀಟು 400 ಸೀಟು ಅಂತಿದ್ದ ಬಿಜೆಪಿ ಇದೀಗ ಸ್ವಂತವಾಗಿ ಬಹುಮತ ಪಡೆಯುವಲ್ಲಿ ವಿಫಲವಾಗಿದೆ. ಇದರಿಂದ ಮೋದಿ ಟಿಡಿಪಿ ಮತ್ತು ಜೆಡಿಯು ಸೇರಿದಂತೆ ಮಿತ್ರ ಪಕ್ಷಗಳ ಮೇಲೆ ಅವಲಂಬಿತವಾಗುವ ಅನಿವಾರ್ಯತೆಗೆ ಸಿಲುಕಿದ್ದಾರೆ. ಮಿತ್ರ ಪಕ್ಷಗಳ ಬೆಂಬಲ, ಸರ್ವಾನುಮತದ ಬೆಂಬಲ ಪಡೆದು ಮೋದಿ ಮೂರನೇ ಬಾರಿಗೆ ಪ್ರಧಾನಿಯಾಗ್ತಿದ್ದಾರೆ. ಎನ್ಡಿಎ ನಾಯಕರಾಗಿ ಆಯ್ಕೆಯಾದ ಮೋದಿ ಎನ್ಡಿಎ ಮಿತ್ರಕೂಟ ಇತಿಹಾಸದಲ್ಲೇ ಅತ್ಯಂತ ಬಲಿಷ್ಠ ಮೈತ್ರಿಕೂಟ ಅಂದಿದ್ದಾರೆ.
ये एनडीए ये सत्ता प्राप्त करने का या सरकार चलाने का कुछ दलों का जमावड़ा नहीं है। ये राष्ट्र प्रथम की मूल भावना से नेशन फर्स्ट के प्रति कमिटेड वैसा ये समूह है। गठबंधन के इतिहास में अगर आंकड़ों के हिसाब से देखें तो ये सबसे मजबूत गठबंधन की सरकार है।
ಎನ್ಡಿಎ ಮೈತ್ರಿಕೂಟ ಇತಿಹಾಸದಲ್ಲೇ ಬಲಿಷ್ಠವಾದ ಮೈತ್ರಿಕೂಟ ಅಂತಿದ್ದಂತೆ ನಾಯ್ಡು ನಿತೀಶ್ ಮುಖದಲ್ಲಿ ಮಂದಹಾಸ ಮೂಡಿದೆ. ಹಸನ್ಮುಖರಾಗಿ ಚಪ್ಪಾಳೆ ತಟ್ಟಿ ಮೋದಿ ಮಾತಿಗೆ ಮೆಚ್ಚುಗೆ ಸೂಚಿಸಿದ್ದಾರೆ. ಆದ್ರೆ ಕಾಂಗ್ರೆಸ್ ನಾಯಕ ಪವನ್ ಖೇರಾ ಎನ್ಡಿಎ ಅಂದ್ರೆ Naidu dependent alliance, Nitish dependent alliance ಅಂದಿದ್ದಾರೆ. ಅಂದ್ರೆ ಎನ್ಡಿಎ ನಾಯ್ಡು ಮೇಲೆ ಅವಲಂಬಿತ ಮೈತ್ರಿಕೂಟ, ನಿತೀಶ್ ಮೇಲೆ ಅವಲಂಬಿತ ಮೈತ್ರಿಕೂಟ ಅಂತ ವ್ಯಂಗ್ಯವಾಡಿದ್ದಾರೆ.
वो एनडीए का फुल फॉर्म मालूम है आपको? नायडू डिपेंडेंट अलायंस या नीतीश डिपेंडेंट अलायंस।
ಎನ್ಡಿಎ ಅಂದ್ರೆ ನ್ಯಾಷನಲ್ ಡೆಮಾಕ್ರಟಿಕ್ ಅಲಯನ್ಸ್, ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಮೈತ್ರಿಕೂಟ ಅಂತ ಅರ್ಥ. 25 ವರ್ಷಗಳ ಹಿಂದೆ ಅಂದ್ರೆ 1998ರಲ್ಲಿ ಬಿಜೆಪಿ ನೇತೃತ್ವದಲ್ಲಿ ಎನ್ಡಿಎ ರಚನೆಯಾಗಿತ್ತು. ಈ ಎನ್ಡಿಎ ಮೈತ್ರಿಕೂಟದಿಂದ ಮೊದಲ ಪ್ರಧಾನಿಯಾಗಿದ್ದು ಅಟಲ್ ಬಿಹಾರಿ ವಾಜಪೇಯಿ. ಅವತ್ತು ಚಂದ್ರಬಾಬು ನಾಯ್ಡು ನೇತೃತ್ವದ ಟಿಡಿಪಿ ವಾಜಪೇಯಿ ಸರ್ಕಾರಕ್ಕೆ ಬಾಹ್ಯ ಬೆಂಬಲ ನೀಡಿತು. ಇದೀಗ ಚಂದ್ರಬಾಬು ನಾಯ್ಡು ಎನ್ಡಿಎ ಭಾಗವಾಗಿದ್ದಾರೆ. ಮೋದಿ ಮೂರನೇ ಬಾರಿ ಪ್ರಧಾನಿಯಾಗಲು ಬೆಂಬಲ ನೀಡಿದ್ದಾರೆ. ಅಂದಹಾಗೆ ಬಾಬು ದೆಹಲಿ ಗದ್ದುಗೆಯಲ್ಲಿ ಪ್ರಧಾನಿಯನ್ನ ಕೂರಿಸುವ ಕಿಂಗ್ ಮೇಕರ್ ಆಗ್ತಿರೋದು ಇದು ನಾಲ್ಕನೇ ಬಾರಿ. ಅಚ್ಚರಿ ಅಂದ್ರೆ ಯೂತ್ ಕಾಂಗ್ರೆಸ್ನಿಂದ ರಾಜಕೀಯ ಜೀವನ ಆರಂಭಿಸಿದ, ಕಾಂಗ್ರೆಸ್ನಿಂದ ಮೊದಲು ಶಾಸಕನಾಗಿ 28ನೇ ವಯಸ್ಸಿಗೆ ಕಾಂಗ್ರೆಸ್ನಿಂದ ಸಚಿವರಾದ ನಾಯ್ಡು ಕಿಂಗ್ ಮೇಕರ್ ಆಗಿದ್ದು ಮಾತ್ರ ಕಾಂಗ್ರೆಸ್ಸೇತರ ಸರ್ಕಾರಗಳಲ್ಲಿ. ಚಂದ್ರಬಾಬು ನಾಯ್ಡು 4 ಬಾರಿ ಕಿಂಗ್ ಮೇಕರ್ ಆಗಿ ಪ್ರಧಾನಿ ಪಟ್ಟಕ್ಕೇರಿಸಿದ್ದು ಕಾಂಗ್ರೆಸ್ಸೇತರ ನಾಯಕರನ್ನೇ.
ಚಿತ್ತೂರಿನ ಡೈರಿ ಕಿಂಗ್ ನಾಯ್ಡು ರಾಷ್ಟ್ರ ಮಟ್ಟದ ಕಿಂಗ್ ಮೇಕರ್ ಆಗಿದ್ದು ಹೇಗೆ? ಡೈರಿ ಕಿಂಗ್ ಚಿತ್ತೂರು ಜಿಲ್ಲೆಯ ಭಾಗವಾಗಿದ್ದ ಚಂದ್ರಗಿರಿಯ ಚಂದ್ರಬಾಬು ನಾಯ್ಡು ಹೆರಿಟೇಜ್ ಡೈರಿಯ ಮಾಲೀಕ. ಹೆರಿಟೇಜ್ ಫುಡ್ಸ್, ಹೆರಿಟೇಜ್ ಹಾಲಿನ ಬಗ್ಗೆ ನೀವು ಕೇಳೇ ಇರ್ತೀರಾ, ಬಳಸಿಯೂ ಇರ್ತೀರಾ. ಇದೇ ಹೆರಿಟೇಜ್ ಫುಡ್ಸ್ ಸಂಸ್ಥಾಪಕ ಇದೇ ಚಂದ್ರಬಾಬು ನಾಯ್ಡು. ಇದೇ ಹೆರಿಟೇಜ್ ಫುಡ್ಸ್ ಕಂಪನಿಗೆ ಇದೀಗ ಹಣದ ಹೊಳೆಯೇ ಹರಿತಿದೆ. ಕಳೆದ 5 ದಿನಗಳಲ್ಲಿ ನಾಯ್ಡು ಸ್ಥಾಪಿಸಿದ ಹೆರಿಟೇಜ್ ಫುಡ್ಸ್ ಕಂಪನಿಗೆ ಬರೋಬ್ಬರಿ 870 ಕೋಟಿ ಲಾಭವಾಗಿದೆ. ನಾಯ್ಡು ಸ್ಥಾಪಿಸಿದ ಹೆರಿಟೇಜ್ ಕಂಪನಿ 5 ದಿನಗಳಲ್ಲಿ 870 ಕೋಟಿ ಲಾಭ ಗಳಿಸಿದ್ದು ಹೇಗೆ? ಹೈಟೆಕ್ ಬಾಬು ಉದ್ಯಮ ಸಾಮ್ರಾಜ್ಯ ಹೇಗಿದೆ ಅನ್ನೋದನ್ನೇ ತೋರಿಸ್ತೀವಿ. ಆದ್ರೆ ಅದಕ್ಕೂ ಮುನ್ನ dairy king Babu king maker ಆಗಿದ್ ಹೇಗೆ? ಹೈದರಾಬಾದ್ ಅನ್ನ ಹೈಟೆಕ್ ಸಿಟಿ ಮಾಡಿದ್ ಹೇಗೆ? ಅಮೆರಿಕ ಅಧ್ಯಕ್ಷರಾಗಿದ್ದ ಬಿಲ್ ಕ್ಲಿಂಟನ್ ಆಂಧ್ರಾಗೆ ಬಂದು ನಾಯ್ಡು ಗುಣಗಾನ ಮಾಡಿದ್ದು ಹೇಗೆ? ಕನಸುಗಾರ ನಾಯ್ಡು ಅಮರಾವತಿ ಕನಸೇನು ಅನ್ನೋದನ್ನೇ ತೋರಿಸ್ತೀವಿ ನೋಡಿ. ಯೂತ್ ಕಾಂಗ್ರೆಸ್ ನಾಯಕ ಸಂಜಯ್ ಗಾಂಧಿ ಬೆಂಬಲಿಗ. ಕಾಲೇಜ್ ಡೇಸ್ ನಲ್ಲೇ ಸ್ಟೂಡೆಂಟ್ ಲೀಡರ್ ಆಗಿದ್ದ ಚಂದ್ರಬಾಬು ನಾಯ್ಡು ಯೂತ್ ಕಾಂಗ್ರೆಸ್ ನಾಯಕರಾಗಿದ್ರು. ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಇಂದಿರಾ ಗಾಂಧಿ ಪುತ್ರ ಸಂಜಯ್ ಗಾಂಧಿ ಬೆಂಬಲಿಗರಾಗಿದ್ರು. ಚಂದ್ರಬಾಬು ನಾಯ್ಡುಗೆ ಮೊದಲ ಬಾರಿ ಎಂಎಲ್ಎ ಟಿಕೆಟ್ ನೀಡಿದ್ದು, ಮೊದಲ ಬಾರಿ ಮಂತ್ರಿ ಮಾಡಿದ್ದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಸರ್ಕಾರದಲ್ಲಿ ಸಚಿವರಾಗಿದ್ದಾಗಲೇ ಬಾಬು ಎನ್ಟಿಆರ್ ಪುತ್ರಿ ಭುವನೇಶ್ವರಿಯನ್ನ ಮದುವೆಯಾಗಿದ್ರು. 1982ರಲ್ಲಿ ತಮ್ಮ ಮಾವ ಎನ್ಟಿಆರ್ ತೆಲುಗು ದೇಶಂ ಪಕ್ಷ ಸ್ಥಾಪಿಸಿದ ಬಳಿಕವೂ ನಾಯ್ಡು ಕಾಂಗ್ರೆಸ್ನಲ್ಲೇ ಉಳಿದ್ರು. ಟಿಡಿಪಿ ವಿರುದ್ಧ ಸ್ಪರ್ಧಿಸಿದ್ರು. ಆದ್ರೆ 1983ರ ಚುನಾವಣೆಯಲ್ಲಿ ಎನ್ಟಿಆರ್ ಅಲೆಯಲ್ಲಿ ಚಂದ್ರಬಾಬು ಸೋತಿದ್ರು. ಈ ಸೋಲಿನ ಬೆನ್ನಲ್ಲೇ ಚಂದ್ರಬಾಬು ಟಿಡಿಪಿ ಸೇರಿದ್ರು. ಮಾವ ಎನ್ಟಿಆರ್ ಅವರ ಪಕ್ಷ ಸೇರಿದ ಬಾಬು ಕೆಲವೇ ವರ್ಷಗಳಲ್ಲಿ ಟಿಡಿಪಿ ಪ್ರಧಾನ ಕಾರ್ಯದರ್ಶಿಯಾಗಿದ್ರು. ಮಾವನ ಸರ್ಕಾರದಲ್ಲಿ ಸಚಿವರಾಗಿದ್ರು. ಆದ್ರೆ 1995ರಲ್ಲಿ ಮಾವನನ್ನೇ ಕೆಳಗಿಳಿಸಿ ಅಖಂಡ ಆಂಧ್ರದ ಸಿಎಂ ಆಗಿದ್ರು. ಟಿಡಿಪಿಯನ್ನ ಸಂಪೂರ್ಣವಾಗಿ ತಮ್ಮ ಹಿಡಿತಕ್ಕೆ ಪಡೆದಿದ್ರು. 2019ರ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಇದೇ ಘಟನೆ ಉಲ್ಲೇಖಿಸಿ ಚಂದ್ರಬಾಬು ನಾಯ್ಡು ಬೆನ್ನಿಗೆ ಚೂರಿ ಹಾಕೋದ್ರಲ್ಲಿ ಸೀನಿಯರ್ ಅಂದಿದ್ರು.
आप सीनियर है दल बदलने में, आप सीनियर है नए नए दलों से गठबंधन करने में, आप सीनियर है अपने खुद के ससुर की पीठ में छुरा भोंकने में।
अरे आप सीनियर है।
ಕಾಲ ಹೇಗೆ ಬದಲಾಗಿದೆ ನೋಡಿ. ಬೆನ್ನಿಗೆ ಚೂರಿ ಹಾಕುವ ನಾಯಕ ಅಂತ ಮೋದಿ ಮೂದಲಿಸಿದ್ದ ಅದೇ ನಾಯ್ಡು ಇದೀಗ ಮೋದಿ ಮೂರನೇ ಬಾರಿಗೆ ಪ್ರಧಾನಿಯಾಗಲು ಬೆಂಬಲ ನೀಡಿದ್ದಾರೆ, ಕಿಂಗ್ ಮೇಕರ್ ಆಗಿದ್ದಾರೆ. ಅಂದಹಾಗೆ ನಾಯ್ಡು ಮೊದಲು ಕಿಂಗ್ ಮೇಕರ್ ಆಗಿದ್ದು 1996ರಲ್ಲಿ. ಆಗ ನಾಯ್ಡು ಪ್ರಧಾನಿ ಮಾಡಿದ್ದು ದೇವೇಗೌಡರನ್ನ. 1991ರಿಂದ ಅಧಿಕಾರದಲ್ಲಿದ್ದ ಕಾಂಗ್ರೆಸ್ 1996ರ ಚುನಾವಣೆಯಲ್ಲಿ ಸೋತಿತ್ತು. ಕಾಂಗ್ರೆಸ್ 140 ಸೀಟು ಗೆದ್ರೆ ಬಿಜೆಪಿ 161 ಸೀಟು ಗೆಲ್ಲುವ ಮೂಲಕ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತು. ಹೀಗಾಗಿ ರಾಷ್ಟ್ರಪತಿಗಳು ಬಿಜೆಪಿಗೆ ಸರ್ಕಾರ ರಚಿಸಲು ಆಹ್ವಾನ ನೀಡಿದ್ರು. ವಾಜಪೇಯಿ ಮೊದಲ ಬಾರಿ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ರು. ಆದರೆ ಬಹುಮತ ಸಾಬೀತುಪಡಿಸಲು ಸಾಧ್ಯವಾಗದೆ.